ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ 224 ಮಂದಿ ಇದರಲ್ಲಿ ಇವತ್ತು ದಿವಸ ಏನು ನಮ್ಮ ಶಾಸಕರನ್ನ ಮತ್ತೆ ಅಧಿಕಾರ 228ಕ್ಕೆ ಮತ್ತೆ ನಾವು 150 ಸೀಟ್ ಪಡ್ಕೊಂಡು ನಾವು ಅಧಿಕಾರ ಬರ್ತೀವಿ. ಆ 150 ಶಾಸಕರಿಗೂ ಅರ್ಹತೆ ಇರ್ತದೆ, ಅದ್ರ ಬಿಟ್ಟರು ಕೂಡ ಅರ್ಥ ಇರ್ತದೆ. ಎಷ್ಟೋ ಸಲ MLCs ಇರ್ತಾರೆ, ರಾಜ್ಯಸಭಾ ಮೆಂಬರ್ಸ್ ಇರ್ತಾರೆ, ಕೇಂದ್ರದಿಂದ ಇವತ್ತು ದಿವಸ ಬರ್ತಾರೆ, ಮುಖ್ಯಮಂತ್ರಿ ಆಗಿದ್ದ ಅನೇಕ ಉದಾಹರಣೆಗಳಿದಾವೆ.
ಸಿದ್ದರಾಮಯ್ಯನವರು ಕೊನೆಯ ಚುನಾವಣೆ ಅಂತ
MB Patil ಇದಾರೆ ಅಂತ.
ಯಾರು ನಾನೇನು ನಿಮ್ಗೆ ಗೊಂದಲಕ್ಕೆ ಸಿಕ್ಕಾಕೊಳ್ಳೋದಲ್ಲ. ಇವತ್ತು ದಿವಸ ಅದು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತದೆ, ಜನತೆ ತೀರ್ಮಾನ ಮಾಡ್ತಾರೆ.
ಅಲ್ಲ ಸರ್, ಈಗ ಈ ಬಾರಿ ಲಿಂಗಾಯತ ಸಮುದಾಯಕ್ಕೆ ಹೆಚ್ಚಿನ ಅವಕಾಶ ಕೊಟ್ಟಿದ್ದಾರೆ, ನೀವು ಆ ತರ ಬದಲಾವಣೆ ಬಂದಾಗ ಕ್ಲೈಮ್ ಮಾಡ್ಬೋದಲ್ಲ ಅಂತ.
ಈಗ
ಅದನ್ನ ಇಲ್ಲಿ ಹೇಳಬೇಕಾಗಿಲ್ಲ ನಾವು, ಅದನ್ನ ನಮ್ಮ ಹೈಕಮಾಂಡ್ ಹೇಳ್ತೀವಿ, ಹೈಕಮಾಂಡ್ ನಿರ್ಣಯ ತೆಗೆದುಕೋತಾರೆ.
ಸರ್, ಬಿಜೆಪಿ ಜೆಡಿಎಸ್ ಬಹಳ ಕಾಯ್ತಾ ಇರೋದು ನವೆಂಬರ್ ಅಲ್ಲಿ ಏನೋ ದೊಡ್ಡ ಮಟ್ಟದ ಗೊಂದಲ ಕ್ರಿಯೇಟ್ ಆಗುತ್ತೆ, ಒಂದು ಹಂತದಲ್ಲಿ ಪಕ್ಷವನ್ನ ಒಡಿಬಹುದು ಕೆಲವರು ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡ್ತಿದ್ದಾರೆ.
2000
ಅವರ ಯೋಚನೆಗಳು ಯೋಚನೆಯಾಗೇ ಉಳಿತವೆ, ಅವ್ರ ಯೋಚನೆಗಳು ಯೋಚನೆಯಾಗೇ ಉಳಿತವೆ, ಅವ್ರ ಡೆಡ್ಲೈನ್ಗಳು ಡೆಡ್ಲೈನ್ ಆಗೇ ಉಳಿತವೆ. ನಾನು ಹೇಳಿದ್ನಲ್ಲ, ನಮ್ಮಲ್ಲಿ ಏನೇ ಆದರೂ ಕೂಡ ಅದು ಹೈಕಮಾಂಡ್, BJPಯವ್ರ ಕೈಲಿಲ್ಲ, ನಮ್ಮ ಯಾರ ಕೈಲೂ ಕೂಡ ಇಲ್ಲ.
ಸಿದ್ದರಾಮಯ್ಯನವರು ಇದು ಕೊನೆಯ ಚುನಾವಣೆ ಅಂತ ಹೇಳಿದ್ರು. ನೀವು ನೋಡಿದ್ರೆ 2028ಕ್ಕೆ ಅವ್ರದೇ ನಾಯಕತ್ವ ಅಂತೀರಾ?
ಚುನಾವಣೆ ಬೇರೆ, ನಾಯಕತ್ವ ಬೇರೆ. ಅವ್ರು ಚುನಾವಣೆಗೆ ಸ್ಪರ್ಧೆ ಮಾಡೋದು ಬೇರೆ, ನಾಯಕತ್ವ ಬೇರೆ. ಈಗ ಸಿದ್ದರಾಮಯ್ಯನವರು ಇವತ್ತು ಒಂದು ಜನಪ್ರಿಯ ನಾಯಕರು, ಸರ್, ಜನಸ್ತೋಮದ ನಾಯಕರು, ಮಾಸ್ ಲೀಡರು. ಅವ್ರನ್ನ ನಾವು ಇವತ್ತು ಸಹ 28ಕ್ಕೆ ನಾವು ಮತ್ತೆ ಅವ್ರನ್ನ ನಾವು ಆಹ್ವಾನ ಮಾಡಲೇಬೇಕಾಗ್ತದೆ. ಅವ್ರು ಬರ್ತಾರೆ, ಅವತ್ತು ಸಹ ಮತ್ತೆ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರ ತರಲಿಕ್ಕೆ ತಮ್ಮ ಶ್ರಮವನ್ನು ಸಹ ಅವ್ರು ವಹಿಸ್ತಾರೆ. ಇದ್ರಾಗ ಎರಡು ಮಾತಿಲ್ಲ. ಇದು ಮಾಸ್ ಲೀಡರ್.
DK Shivakumar.
ಅವರು ಕೂಡ dk shivakumar ಹೇಳಿದ್ನಲ್ಲ, dk shivakumar ಕೂಡ ಇವತ್ತು ಸಹ ಪಕ್ಷದ ಸಂಘಟನೆ ಮಾಡಿದ್ದಾರೆ. ಇವತ್ತು KPCC ಅಧ್ಯಕ್ಷರಾಗಿ ಇವತ್ತು ಏನು 15 ಸಹ 2018ರ ಚುನಾವಣೆ ಮತ್ತು ಇತ್ತೀಚಿನ ಮೊನ್ನಿನ ಚುನಾವಣೆಯಲ್ಲಿ ಕೂಡ ಇವತ್ತು ಅವರು ಬಹಳಷ್ಟು ಶ್ರಮ KPCC ಅಧ್ಯಕ್ಷರಾಗಿ ಇವತ್ತು ದಿವಸ ಸಂಘಟನೆಯನ್ನು ಮಾಡಿದ್ದಾರೆ, ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಇವತ್ತು ಅವರು ಕೂಡ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದಾರೆ, ಪರಮೇಶ್ವರ್ ಎಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ. ಬಹಳ ಚೆನ್ನಾಗಿದ್ದಾರೆ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷದಲ್ಲಿ. ಬಿಜೆಪಿ ತರ ದಿವಾಳಿ ಆಗಿಲ್ಲ ನಮ್ಮ ಪಕ್ಷದಲ್ಲಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.